Ravinandan ಅವರೇ, ನಿಮಗೆ ನೀವು ಕಳೆದ ಎರಡು ಸಂಚಿಕೆಗಳಲ್ಲಿ ಮಾತಾಡಿದಾಗೆಲ್ಲ ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ನನ್ನ ಒಂದು ಮಹತ್ವಾಕಾಂಕ್ಷೆ ಅಂತ ಹೇಳ್ಕೊಂಡು ಬಂದ್ರಿ.
ಹೇಳಿ ಸರ್.
ಅದಕ್ಕಾಗಿ ನೀವು ಪೂರಕವಾಗಿ ಇದರಿಂದ ಏನೂ ಪ್ರಯೋಜನ ಇಲ್ಲ, ಇದು ಮಾಡಿದ್ರೆ ಆಗಲ್ಲ ಅಂಥೇಳಿ ಮತ್ತೇನೋ ಮಾಡಿದ್ರಿ. ಆಮೇಲೆ ಕೊನೆಗೆ ಆಟೋದಲ್ಲಿ ಏನೂ ಪ್ರಯೋಜನ ಆಗಲಿಲ್ಲ ಅಂಥೇಳಿ ಹೋಟ್ಲ್ ಮಾಡಿದೆ ಅಂತ ಹೇಳಿದ್ರಿ. ಹೋಟೆಲ್ಲು ನಿಮ್ದು ಚೆನ್ನಾಗೇ ನಡೀತಾ ಇತ್ತು, ಯಾಕೆಂದರೆ ನೀವೇ ಹೇಳಿದ್ದೀರ ಅದನ್ನು.
ಹೌದು.
ಹದಿನೆಂಟು ವರ್ಷ ಆಯಿತು, ನಾನು ಒಂದು ಮೂರು ಮೂರುವರೆ ಸಾವಿರ ಬಾಡಿಗೆಯಿಂದ ಹಿಡಿದು ಅವರು ತೀರಾ ಐವತ್ತು ಸಾವಿರ ಬಾಡಿಗೆ ಕೇಳಿದಾಗ ನೀವು ಕಷ್ಟಪಟ್ಟು ದುಡಿದು ಅದನ್ನು ಅವರಿಗೆ ಕೊಟ್ಟು ನೀವು ಅಲ್ಲಿಂದ ಅಲ್ಲಿಗೆ ಆಗೋ ಇದು ಬೇಡ ಅಂತ ಹೇಳಿ ಅದನ್ನು ಬಿಟ್ಟೆ ಅಂತ ಹೇಳಿದ್ರಿ.
ಹ್ಞೂ
ಈ ಸಿನಿಮಾ ಕ್ಷೇತ್ರದಲ್ಲಿ ನೀವು ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಕೂಡ ಪ್ರಯತ್ನ ಪಟ್ಟಿದ್ದೀರಿ, ಅದರ ಅನುಭವಗಳನ್ನು ಹೇಳಿ ಸರ್.
ಹೌದೌದು. <laughs> ನಾನು ಆ್ಯಕ್ಚುಲಿ ನಟ ಆಗಬೇಕು ಅಂತಲೇ ಊರು ಬಿಟ್ಟು ಬಂದಿದ್ದು.
ಹ್ಞೂ, ಯಾವುದು ನಿಮ್ಮೂರು?
ಕಲಾವಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ, ಮೇಗಲಕೇರಿ ನಮ್ಮೂರು.
ಹಾಂ ಹಾಂ ಸರಿ.
ಅಲ್ಲಿಂದ ಕಲಾವಿದ ಆಗಬೇಕು ಅಂತ ನಾನು ಆ್ಯಕ್ಚುಲಿ ಊರು ಊರು ಬಿಟ್ಟು ಬಂದಿದ್ದು.
ಹ್ಞೂ, ಎಷ್ಟನೇ ವಯಸ್ಸಲ್ಲಿ?
ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ನಾನು ಬೆಂಗಳೂರಿಗೆ ಬಂದೆ.
ಹ್ಞೂ ಹ್ಞೂ
ಬಂದಾಗ ಆಟೋ ಓಡಿಸ್ತಾ ಇದ್ದೆ. ತಕ್ಷಣ ಚಿತ್ರರಂಗದ ಯಾವುದೂ ಲಿಂಕ್ಗಳು ಇರಲಿಲ್ವಲ್ಲ, ತಕ್ಷಣ ನಮಗೇನು ನಮ್ಮ ಕಸುಬೆ ನಮ್ಗೆ ಅನ್ನ ಕೊಡೋದು ಸ್ಟಾರ್ಟಿಂಗು.
ಹೌದು. ಹ್ಞೂ ಹ್ಞೂ
ನೀವೇನೇ ಆಕಾಂಕ್ಷೆ ಇಟ್ಕೊಂಡು ಊರು ಬಿಟ್ಟು ಬಂದ್ರೂ ಕನಸು ನನಸಾಗೋಕ್ಕೆ ಅಷ್ಟು ಸುಲಭವಾಗಿ ಅವಕಾಶ ಓಪನ್ ಆಗಲ್ಲ.
ಹ್ಞೂ
ಅದಕ್ಕೆ ನಮಗೆ ಅನ್ನ ಕೊಡ್ತಾ ಇದ್ದಿದ್ದು ಆಟೋ.
ಹ್ಞೂ
ನಾನು ಯಾಕಂದರೆ ನಾನು ಊರಲ್ಲಿದ್ದಾಗಲೇ ನಾನು ಆಟೋ ಓಡಿಸ್ತಾ ಇದ್ದೆ. ಆಗ ಫ್ರೆ ಫ್ರಂಟ್ ಇಂಜನ್ ಆಟೋ ಓಡಿಸ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಟೂ ಸ್ಟ್ರೋಕ್ ಆಟೋ ಓಡಿಸ್ತಾ ಇದ್ದೆ.
ಹ್ಞೂ
ಆಟೋ ಓಡಿಸ್ತಾ ಓಡಿಸ್ತಾನೆ ಬಾಡಿಗೆ ಹೊಡಿತಾ ಹೊಡಿತಾನೆ ಸಿನಿಮಾದಲ್ಲಿ ಸೀರಿಯಲಲ್ಲಿ ಏನಾದರೂ ಅವಕಾಶ ಸಿಗ್ಬೋದಾ ಅಂತ ಅಂದ್ಬಿಟ್ಟು ಎಲ್ಲಿ ಎಲ್ಲಾದರೂ ಜ ಶೂಟಿಂಗ್ ನಡೀತಾರೋ ಜನ್ರೇಟ್ರ್ ವ್ಯಾನ್ ನಿಂತಿದ್ರೆ ಅದ್ರದ್ದು ವೈರ್ ಯಾವ ಮನೆಗೆ ಹೋಗಿದೆ ಅಂತ ನೋಡ್ಕೊಂಡು ಹೋಗೋದು.
ಹ್ಞೂ ಹೌದು. ಹಾಂ
ಆ ವೈರ್ ಯಾವ ಮನೆಗೆ ಹೋಗಿದೆ ಆ ಶೂಟಿಂಗ್ ಸ್ಪಾಟ್ಗೆ ಹೋಗ್ಬಿಟ್ಟು ಆ ಒಳಗಡೆ ಹೋಗ್ಬಿಟ್ಟು ಈ ಪ್ರೊಡಕ್ಷನ್ ಮ್ಯಾನೇಜರ್ ಯಾರು ಅಂತ ಕೇಳೋದು.
ಹ್ಞೂ
ಅಲ್ಲೊಬ್ರು ನಾನು ಏನಪ್ಪ ಅಂತ ಕೇಳ್ತಾರೆ. ಅವಾಗ ನಾನು ಫೋಟೋಸ್ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತಾ ಇದ್ದೆ.
ಹ್ಞೂ
ಸರ್, ನಾನೊಬ್ಬ ಕಲಾವಿದ ಆರ್ಟಿಸ್ಟು, ದಯಮಾಡಿ ನೀವು ಮಾಡ್ತಾ ಇರೋ ಸೀರಿಯಲ್ಲು ಅಥವಾ ಸಿನಿಮಾ ಯಾವುದಾದ್ರೂ ಅವಕಾಶ ಇದ್ದರೆ ಕೊಡಿ ಅಂತ ಅಂದ್ಬಿಟ್ಟು ಫೋಟೋ ಕೊಟ್ಬಿಟ್ಟು ಬರ್ತಾಯಿದ್ದೆ.
ಹ್ಞೂ
ಎಲ್ಲೇ ಜನ್ರೇಟ್ರು ವ್ಯಾನು ಲಾರಿ ನೋಡಿದ ತಕ್ಷಣ ಆ ಮನೆಗೆ ಹೋಗಿ ಆ ಫೋಟೋ ಕೊಟ್ಟು ಬರ್ತಾಯಿದ್ದೆ.
ಹ್ಞೂ
ಅದೃಷ್ಟ ಏನಪ್ಪ ಅಂದರೆ ಸಂಜೆ ಆದರೆ ಕಾಲ್ ಬರ್ತಾಯಿತ್ತು.
ಹ್ಞೂ
ಹಾಂ, ಅಂದರೆ ನಾಳೆ ಬಂದ್ಬಿಡ್ರಿ ಸಿಲಿಲಲ್ಲಿ ಇದು ಇಟ್ಟು ಮಾಡುವ ಹತ್ರ ಎಚ್ ಎ ಜಿ ಎಸ್ ಲೇಔಟ್ ಬಂದ್ಬಿಡಿ ಸಿಲಿಲಲ್ಲಿ, ನಾಳೆ ಅಗಾತ ಬಂದ್ಬಿಡಿ ಈ ಥರ ಅಂತ ಹೇಳೋರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಆವತ್ತು ಆಟೋನ ಬಿಟ್ಟು ನಾನು ಶೂಟಿಂಗ್ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಯಾವುದೋ ಒಂದು ಕ್ಯಾರೆಕ್ಟರ್ ಕೊಡ್ತಾಯಿದ್ರು, ಮಾಡಿಬಿಟ್ಟು ಅದೇನು ಸಂಭಾವನೆ ಇಸ್ಕೊಂಡು ಬರ್ತಾಯಿದ್ದೆ.
ಹ್ಞೂ ಹ್ಞೂ
ಕೊನೆ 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 ಹೇಗಾಯಿತು ಅಂದರೆ ಒಂದು ವರ್ಷದಲ್ಲಿ ಒಂದು ಇಪ್ಪತ್ತೈದು ಸೀರಿಯಲ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಪುಣ್ ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಪುಣ್ಯ, ವಟಾರ, ಕ್ಷಣ ಕ್ಷಣ, ಶೋಧ, ಸ್ಪಂದನ, ಆಮೇಲೆ ಆಘಾತ, ಈ ಥರ ಒಂದು ಇಪ್ಪ ಇಪ್ಪತ್ತು ಇಪ್ಪತ್ತ ನಾಲ್ಕು ಸೀರಿಯಲ್ ಮಾಡಿದೆ.
ಹ್ಞೂ
ಆಮೇಲೆ ಮ್ಯಾರೇಜ್ ಫಿಕ್ಸ್ ಆಯ್ತು ನಂದು. ಮತ್ತು ನಮ್ಮ ತಂಗಿದು ಬೇರೆ ಮದುವೆ ಮಾಡಬೇಕಾಗಿತ್ತು, ಆ ಜವಾಬ್ದಾರಿ ಬಂದಿರೋದ್ರಿಂದ ಮತ್ತು ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಡೋಣ, ಮದುವೆ ಆಗ್ಬಿಟ್ಟು ಬಂದು ಗ್ಯಾಪ್ ಕೊಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಗ್ಯಾಪ್ ಕೊಟ್ಬಿಟ್ಟು ಮ್ಯಾರೇಜ್ ಆಗ ಮ್ಯಾರೇಜ್ ಆದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮ್ಯಾರೇಜ್ ಆದಮೇಲೆ ಈ ಕಡೆ ಗಮನ ಕೊಡೋಕೆ ನನ್ನ ಕೈಲಿ ಆಗಲಿಲ್ಲ.
ಹ್ಞೂ ಆಗಲಿಲ್ಲ.
ಹ್ಞೂ
ಸಿನಿಮಾದಲ್ಲಿ ಅಭಿನಯಿಸಿದ್ದೀರಾ?
ಆ ಎರಡು ಸಿನಿಮಾ ಮಾಡಿದ್ದೀನಿ ಸರ್.
ಯಾವುದು?
ಅದೇ ಈ ಥರ ಅವಕಾಶ ಕೇಳಿಕೊಂಡು ಹೋಗ್ತಾ ಇದ್ನಲ್ಲ, ಆಗ ಸ್ಟುಡಿಯೋಗಳಿಗೂ ಹೋಗ್ತಾ ಇದ್ದೆ.
ಹ್ಞೂ
ಆ ಕಂಠೀರವ ಸ್ಟುಡಿಯೋಗೆ ಒಂದು ಸಲ ಒಳಗಡೆ ಹಿಂಗೆ ಯಾವ್ದಾರು ಸೀರಿಯಲ್ ಮಾಡ್ತಾ ಇದ್ನಲ್ಲ, ಇನ್ನು ಒಂದೊಂದು ಫ್ಲೋರ್ ಒಂದೊಂದು ಶೂಟಿಂಗ್ ನಡೀತಾ ಇರ್ತದೆ.
ಹ್ಞೂ ಹಾಂ ಹೌದು.
ಅಲ್ಲಿ ಫ್ಲೋರ್ಗಳು ಇರ್ತದಲ್ಲ, ಇಲ್ಲ ಇಲ್ಲೊಂದು ಫ್ಲೋರ್ಗೆ ಹೋದರೆ ಅಲ್ಲೊಂದು ಶೂಟಿಂಗು, ಇಲ್ಲೊಂದು ಫ್ಲೋರ್ಗೆ ಹೋದ್ರೆ ಅಲ್ಲೊಂದು ಶೂಟಿಂಗ್ ನಡೀತಾ ಇರ್ತದೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋದಾಗಲೂ ಇದೇ ಕೆಲಸ ಮಾಡ್ತಾ ಇದ್ದೆ. ಇಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಯಾರು ಅಂತ ಕೇಳ್ತಾ ಇದ್ದೆ. ಆಗ ನಾನೇ ಅಂತ ಹೇಳೋರು ಫೋಟೋ ಕೊಡ್ತಾ ಇದ್ದೆ. ಅವಾಗ ತಕ್ಷಣ ಅಲ್ಲೇ ಏ ಒಂದು ಡಾಕ್ಟರ್ ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂದರು. ಅಲ್ಲಿ ಜಗ್ಗೇಶ್ ಅವ್ರದ್ದು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಒಂದು ಸಿನಿಮಾ ನಡೀತಾ ಇತ್ತು.
ಹ್ಞೂ ಸಿನಿಮಾ, ಹೌದು.
ಏ ಒಂದು ಡಾಕ್ಟ್ರಿಗೆ ಮಾಡ್ತೀನಿ ಸರ್ ಅಂತ ಇಮ್ಮಿಡಿಯೇಟಾಗಿ ಅಲ್ಲೇ ಮೇಕಪ್ ಹಾಕ್ಬಿಟ್ಟು ವೈಟ್ ಶ ಕೋಟೆಲ್ಲ ವೈಟ್ ಕೊಟ್ಬಿಟ್ಟು ಸ್ಟೆಥೋಸ್ಕೋಪೆಲ್ಲ ಹಾಕ್ಬಿಟ್ಟು ಅಲ್ಲೊಂದು ಅವಕಾಶ ಕೊಟ್ಟರು.
ಹ್ಞೂ ಕೋಟ್ ಕೋಟ್ ಹ್ಞೂ ಹಾಂ
ಅದಾಯ್ತಾ. ಅವತ್ತೇ ಅದು ಮುಗಿಸ್ಕೊಂಡು ಈ ಕಡೆ ಫ್ಲೋರಿಗೆ ಬರ್ತೀನಿ, ಅಲ್ಲಿ ನಮ್ಮ ಥ್ರಿಲ್ಲರ್ ಮಂಜು ಅವ್ರದ್ದು ಪೊಲೀಸ್ ನಂಬರ್ ಒನ್ ಅಂತ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ
ಸರ್ ಯಾವ್ದಾರು ಅವಕಾಶ ಇದೆ ಅಂತ ಫೋಟೋ ಕೊಡೋಕೋದ್ರೆ ಒಂದು ಡಾಕ್ಟರ್ ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂತಂದ್ರು. ಅಲ್ಲೂ ತಕ್ಷಣ ಅಲ್ಲೇ ಹಾಂ ಸರಿ ಅಲ್ಲ, ಈ ಎರಡು ಮಾಡೋದಕ್ಕೆ ಮುಂಚೆ ಅಲ್ಲೊಂದು ಸೀರಿಯಲ್ ಮಾಡ್ಬಿಟ್ಟು ಮುಗಿಸ್ಕೊಂಡು ಬಂದಿದ್ದೆ.
ಡಾಕ್ಟರ್ ರವಿನಂದನ್. ಹ್ಞೂ ಹ್ಞೂ
ನಮ್ಮ ಕೆ ಕೆ ಪಿ ನಂಜುಂಡಿ ಅವ್ರದ್ದು ಚಂದ್ರಿಕಾ ಅಂತ ಒಂದು ಸೀರಿಯಲ್ ಮಾಡಿದ್ದೆ. ಒಂದೇ ದಿನ ಮೂರು ಶೂಟಿಂಗು.
ಹಾಂ ಹಾಂ ಓ
ಆಮೇಲೆ ದಿನ ಬೆಳಗಾದ್ರೆ ಫೋನ್ಗಳು ಬರ್ತಲೇ ಇದ್ದು ನನಗೆ.
ಹ್ಞೂ
ಯಾಕೆಂದರೆ ನಾನು ಜಾಸ್ತಿ ಸಂಭಾವನೆಯಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ, ಅವಕಾಶ ಕೊಟ್ಟರೆ ಸಾಕು ಅನ್ನೋ ಥರ ಇತ್ತು ನನಗೆ. ಹಾಗಾಗಿ ನನಗೆ ಒಂದು ಒಂದೊಂದೇ ಸಲ ಎರಡು ಸ ಎರಡು ಕಾಲು ಮೂರು ಕಾಲು ಬರ್ತಾಯಿತ್ತು. ಸೊ ನಾನು ಎರಡು ಸಿನಿಮಾ ಮಾಡಿದೆ.
ಹ್ಞೂ ಹ್ಞೂ
ಥ್ರಿಲ್ಲರ್ ಮಂಜು ಅವ್ರದ್ದು ಪೊಲೀಸ್ ನಂಬರ್ ಒನ್ ಅಂತ, ಆಮೇಲೆ ಜಗ್ಗೇಶ್ ಅವ್ರದ್ದು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಎರಡು ಸಿನಿಮಾ ಮಾಡಿದೆ ಸರ್.
ಹ್ಞೂ ಹ್ಞೂ ಆಮೇಲೆ ಅದರಲ್ಲೂ ಯಾಕೋ ಇಂಟ್ರೆಸ್ಟ್ ಹೊರಟೋಯ್ತು ನಿಮಗೆ.
ಅದೇನು ಅಂತಂದರೆ, ಈಗ ನೀವು ಮನೆಯಲ್ಲಿ ಆರ್ಥಿಕವಾಗಿ ಚೆನ್ನಾಗಿದ್ದು ಬೇರೆ ಏನು ಕಮಿಟ್ಮೆಂಟ್ ಇಲ್ಲ ಅಂತಂದರೆ ಸಿನಿಮಾನೇ ನೀವು ಕಸುಬು ಮಾಡಿಕೊಂಡು ಯಾವ ಎನಿ ಟೈಮ್ ಅಲರ್ಟ್ ಆಗಿದ್ದರೆ ನಿಮಗೆ ಅದು ನಿಮ್ಮನ್ನು ಸ್ವಲ್ಪ
ಹ್ಞೂ ಹಾಂ ಹ್ಞೂ ಕೈ ಹಿಡಿಯುತ್ತೆ.
ಕೈ ಹಿಡಿಯುತ್ತೆ.
ಹ್ಞೂ
ನೀವು ಈ ಕಡೆ ಮನೆ ಜವಾಬ್ದಾರಿನೂ ನೀವು ನಿರ್ವಹಿಸಬೇಕು, ಈ ಕಡೆ ನಮ್ದು ಇಲ್ಲಿ ನಾವು ವಾಸವಾಗಿರ್ತಕ್ಕಂಥ ಮನೆ ಬಾಡಿಗೆ, current bill, water bill, ration, maintenance ಎಲ್ಲ ಇದ್ದು ಈ ಸಿನಿಮಾದಿಂದ ಸೂಕ್ತ ಸಂಭಾವನೆ ಬರ್ತಾ ಇಲ್ಲ ಅಂತ ಅಂದಾಗ ಬದುಕು ಅತಂತ್ರ ಆಗುತ್ತೆ. ಇಲ್ಲೇ ನಮ್ಮ ಹೆಚ್ಚಿನ ಕಲಾವಿದೆಲ್ಲ ಎಡವಟ್ಟು ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಹ್ಞೂ ನಾನು ತುಂಬ ಜನಗಳಿಗೆ ಏನು ಹೇಳೋದು ಅಂತಂದರೆ, ಯಾವ್ದಾದ್ರು ಒಂದು ಕ್ಷೇತ್ರಕ್ಕೆ ಹೋಗಿ ಹೋಗಿ ಅಲ್ಲಿ ಕೈ ಹಿಡಿದ್ರೆ ನುಗ್ಗಿ, ಇಲ್ವಾ ತಕ್ಷಣ ಕಸುಬು ಬದಲಾಯಿಸಿ.
ಹ್ಞೂ ಹ್ಞೂ ಬದಲಾಯಿಸಿ.
ಯಾಕೆಂದರೆ ನಮ್ಮನ್ನು ನಂಬ್ಕೊಂಡು ತಂದೆ ತಾಯಿ ಇರ್ತಾರೆ, ಬಂಧು ಬಳಗ ಇರ್ತದೆ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಇರ್ತಾರೆ, ಅವ್ರನ್ನೂ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಒಂದು ಅಭಿರುಚಿಗೋಸ್ಕರ ಈ ನಮ್ಮ ಕುಟುಂಬನ ನೈಪಥ್ಯಕ್ಕೆ ಸರಿಸಬಾರ್ದು. ಇದು ನನ್ನ ಒಂದು ಸಂದೇಶ.
ಇದು ಮದುವೆ ಆದಮೇಲೆ ನೀವು ಮಾಡಿದಂಥ ಪ್ರಯತ್ನಗಳು, ಮುಂಚೆ ಮಾಡಿದ್ದು.
ಇಲ್ಲ, ಮದುವೆಗೆ ಮುಂಚೆ ಮಾಡಿದ್ದು. ಹಾಂ, ಮದುವೆ ಆದಮೇಲೆ ಹಾಂ ನೋಡೋಣ ಅಂತ.
ಹಾಂ, ಅಂದರೆ ಗ್ಯಾಪ್ ತೊಗೊಂಡ್ರಿ, ಮದುವೆ ಆದಮೇಲೆ ನೋಡೋಣ ಅಂತ. ಅಷ್ಟೊತ್ತಿಗೆ ನಿಮ್ಮ ಸಂಸಾರದ ಜವಾಬ್ದಾರಿ ಬಿದ್ದ ಮೇಲೆ.
ಸಂಸಾರದ ಜವಾಬ್ದಾರಿ ಬಿದ್ದಮೇಲೆ ತಂಗಿ ಇದು ಮದುವೆ ಎಲ್ಲ ಮಾಡಿದ್ಮೇಲೆ ಆರ್ಥಿಕ ಹೊರೆ ಎಲ್ಲ ಸಿಕ್ಕಾಪಟ್ಟೆ ಬಿದ್ದುಬಿಡ್ತು ನನಗೆ.
ಹಾಂ
ಅದನ್ನು ಬಚಾವ್ ಮಾಡಿಸ್ಕೊಳ್ಳೋಕ್ಕೆ ನಾನು ಮತ್ತೆ ಆಟೋ ಡಿಪಾರ್ಟ್ಮೆಂಟಲ್ಲಿ ಹಗಲು ರಾತ್ರಿ ದುಡಿದು ಆ ಸಾಲಗಳು, ಮದುವೆ ಮಾಡಿ ಸಾಲಗಳೆಲ್ಲ ತೀರ್ಸೋಕೆ ಎಷ್ಟೋ ವರ್ಷ ಆಗೋಯ್ತು.
ಹ್ಞೂ
ಒಂದು ವರ್ಷ ಎರಡು ವರ್ಷ ಬಿಟ್ಕೊಂಡು
ಆ ಟೈಮಲ್ಲಿ ಸಿನಿಮಾ ಗಿನ್ಮಾದೆಲ್ಲ ಕಾಂಟ್ಯಾಕ್ಟ್ ಕಟ್ಟಾಯಿತು.
ಲಿಂಕ್ ಕಟ್ಟಾಯಿತು. ಯಾಕೆ ನಂಗೆ ಆಟೋ ಒಳ್ಳೆ ಸಂಪಾದನೆ ಕೊಡ್ತಾಯಿತ್ತು ನನಗೆ.
ಹ್ಞೂ ಹ್ಞೂ
ಈಗ ಸಿನಿಮಾ ಸೀರಿಯಲ್ ಏನು ಅಂತಂದರೆ ಕೆಲವರು ಸಂಭಾವನೆ ಕೊಡ್ತಾರೆ, ಕೆಲವರು ಸಂಭಾವನೆ ಕೊಡಲ್ಲ.
ಕೊಡಲ್ಲ.
ಆವತ್ತಿನ ಸಂಪಾದನೆ ಏನು ಮಾಡೋದು? ಈಗ ಫ್ಯಾಮಿಲಿ ಮ್ಯಾನ್ ಆಗ್ಬಿಟ್ಟು ಆದಮೇಲೆ ಫ್ರೀಯಾಗಿ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ನಮ್ಮನ್ನು ನಂಬ್ಕೊಂಡು ಒಂದು ಫ್ಯಾಮಿಲಿ ಇರುತ್ತೆ, ತಿರ್ಗಾ ಮಕ್ ಮಕ್ಳಿಗೆ ಎಜುಕೇಷನ್ ಕೊಡಬೇಕು.
ಹ್ಞೂ ಹ್ಞೂ
ಸೊ ಆಟೋ ನಂಬ್ಕೊಂಡು ಸಂಸಾರ ಮಾಡ್ಬೋದು, ಎಜುಕೇಷನು ಕೊಡ್ಬೋದು, ಒಂದು ಒಂದು ನಂಬಿಕೆಯಾಗಿ ಇಷ್ಟು ಅಂತ ಅಮೌಂಟ್ ಸಂಪಾದನೆ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ನಾನು ಆಟೋನ ಬಿಗಿಯಾಗಿ ಇಟ್ಕೊಂಡೆ.
ಹ್ಞೂ ಎರಡು ಥರ ಅನುಭವ ಆಗಿದೆ ನಿಮಗೆ.
ಹಾಗಾಗಿ ನಾನು ಆಟೋ ಲೈನಲ್ಲಿ ಕಂಟಿನ್ಯೂ ಮಾಡಿದೆ ಆ ಮದುವೆ ಆದಮೇಲೆ. ಹ್ಞೂ
ಒಂದು, ಆಟೋ ಓಡಿಸ್ಕೊಂಡು ನಾನು ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಾರಿ ಬೇರೆ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡೋಕೆ ಹೋದ್ರಿ.
ಹ್ಞೂ ಹೌದು.
ಆಮೇಲೆ ಆ ಬೇರೆ ಕ್ಷೇತ್ರದಲ್ಲಿ ನನ್ನ ಸಂಸಾರ ಸಾಕೋಕ್ಕಾಗಲ್ಲ ಅಂದರೆ ನನಗೆ ಇದು ಆಟೋನೇ ಗಟ್ಟಿ ಅಂತ ಹೇಳಿ ಮತ್ತೆ ಹಾಗೆ ಅಲ್ಲಿಗೆ ಮರಳಿದ್ರಿ.
ಅದು ಅದೇ ಆಟೋನು ಆಟೋ ಅದು ಮದುವೆ ಆಗಿ ಆಟೋ ಓಡಿಸಿದ್ಮೇಲೆ ಅದು ಒಂದು ಎರಡು ಮೂರು ವರ್ಷ ಆದಮೇಲೆ ಅದು ಆಟೋ ಏಕತರ ಕಾಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹಾಂ,
ಆಮೇಲೆ ನಾನು ಹೋಟ್ಲಿಟ್ಟಿದ್ದು.
ಹೋಟ್ಲಿಟ್ಟು.
ಹೋಟ್ಲಾದಮೇಲೆ ನಾನು ಪ್ರದರ್ಶನ ವಲಯಕ್ಕೆ ಕಾಲಿಟ್ಟಿದ್ದು.
ಓ ಹೋ ಹೋ ಒಂದರಿಂದ ಒಂದು ಲಿಂಕು.
ಹಾಗೆ ಒಂದರಿಂದ ಒಂದು ಲಿಂಕ್ ನನಗೆ. ಹ್ಞೂ ಸ್ವಲ್ಪ
ಹ್ಞೂ. ನಿಮ್ಮ ಕುಟುಂಬ ಅಂದರೆ ಯಾರ್ಯಾರಿದ್ದೀರಿ?
ನಾನು, ನಮ್ಮ ಪತ್ನಿ, ನಮಗೆ ಎರಡು ಮಕ್ಕಳು.
ಹ್ಞೂ. ಮಕ್ಕಳು ಏನು ಮಾಡ್ತಾರೆ?
ಒಬ್ಬ ಸೆಕೆಂಡ್ ಇಯರ್ ಬಿ ಕಾಮ್ ಓದ್ತಾ ಇದ್ದಾನೆ, ಇನ್ನೊಬ್ಬ ಫಸ್ಟ್ ಇಯರ್ ಬಿ ಕಾಮ್ ಓದ್ತಾ ಇದ್ದಾನೆ.
ಇಬ್ಬರು ಗಂಡು ಮಕ್ಕಳು.
ಇಬ್ಬರು ಗಂಡು ಮಕ್ಕಳು.
ಹ್ಞೂ ಹ್ಞೂ. ನಿಮ್ಮ ಮನೆಯಲ್ಲಿ ಈ ನಿಮ್ಮ ಎಲ್ಲ ಹವ್ಯಾಸಗಳ ಹುಚ್ಚಾಟಗಳ ಬಗ್ಗೆ ಏನು ಅಭಿಪ್ರಾಯ, ಯಾವ ರೀತಿ ಇದೆ ಅವರ ಸ್ಪಂದನೆ?
ಹ್ಞೂ ಸ್ಪಂದನೆ ಚೆನ್ನಾಗಿರೋದ್ರಿಂದನೇ ನಾವು ಇಷ್ಟು ಈ ಹವ್ಯಾಸದಲ್ಲಿ ತೊಡಗಿಸ್ಕೊಂಡಿರೋಕ್ಕಾಗೋದು.
ಹಾಂ, ಹೌದು,
ಸ್ಪಂದನೆ ಚೆನ್ನಾಗಿದೆ ಸರ್, ಪ್ರೋತ್ಸಾಹ ಇದೆ,
ಪ್ರೋತ್ಸಾಹ ಇದೆ. ನೀವು ಏನೇ ಮಾಡಿದ್ರೂ ನಿಮ್ಮ ಬೆನ್ನಿಗೆ ನಿಂತು ಧೈರ್ಯ ಕೊಡ್ತಾರೆ.
ಧೈರ್ಯ ಕೊಡ್ತಾರೆ.
ಹ್ಞೂ, ಧೈರ್ಯ ತುಂಬ್ತಾರೆ, ಧೈರ್ಯ ಗೆಡ್ಸೋ ಅಂತ ಮಾತುಗಳನ್ನ ಆಡಲ್ಲ.
ಹೌದು. ಇಲ್ಲ.
ಯಾಕೆಂದರೆ ತುಂಬ ಜನ ಗಂಡಸರಿಗೆ ಏನೇನೋ ಮಾಡಬೇಕು ಅಂತ ಆಸೆ ಇರುತ್ತೆ, ಆದರೆ ಮನೇಲಿ ಕೆಲವು ಸಾರಿ ಜಗ್ಗದಾಗ ಕಡಿವಾಣ ಹಿಡಿದಾಗ ಅಯ್ಯೋ ಬೇಡ ಹೋಗಪ್ಪ, ಸಂಸಾರನಾದರೂ ಚೆನ್ನಾಗಿ ಇಟ್ಕೊಳ್ಳೋಣ ಅಂತೇಳಿ ಅಲ್ಲಿಗೆ ಹೊಂದ್ಕೊಂಡಿದ್ದು ಬಿಡ್ತಾರೆ.
ಹ್ಞೂ
ಆ ಥರದ ಅನುಭವ ತುಂಬ ಜನಕ್ಕೆ ಆಗುತ್ತೆ, ಅದಕ್ಕಾಗಿ ಕೇಳಿದೆ ಅಷ್ಟೇ.
ಹೌದು ಹೌದು.
ರವಿ ಅವರೇ, ನೀವು ಹೋಟೆಲ್ ಉದ್ಯಮ ಆರಂಭ ಮಾಡಬೇಕಾದ್ರೆ ಹೇಗೆಲ್ಲ ಮಾಡಿದ್ರಿ ಅನ್ನೋದನ್ನು ಹೇಳಿದ್ರಿ.
ಹೇಳಿ ಸರ್.
ಅಂದರೆ ನನಗೇನೂ ಅನುಭವ ಇರಲಿಲ್ಲ, ಶುರು ಮಾಡಿದೆ ಅಂತ ಹೇಳಿದ್ರಿ. ಬಟ್ ನೀವು ನನ್ನ ಹತ್ರ ಮಾತಾಡುವಾಗ ಹಿಂದೆ ಒಂದು ಸರಿ ಚಾಮರಾಜನಗರದಲ್ಲೋ ಎಲ್ಲೋ ಚನ್ನರಾಯಪಟ್ಟಣದಲ್ಲೋ ನೀವು ಒಂದು ಟೀ ಅಂಗಡಿ ಇಟ್ಟಿದ್ರ ಬಗ್ಗೆ ಹೇಳಿದ್ರಿ.
ಚನ್ನರಾಯಪಟ್ಟಣ. ಹೌದು.
ಆ ವಿಚಾರ ಹೇಳಿ.
ಅದು ಅದಕ್ಕಿಂತ ಮುಂಚೆ ನಾನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ
ಅಲ್ಲಿ ನನಗೆ ತಿಂಗಳಿಗೆ ಒಂಬೈನೂರು ರೂಪಾಯಿ ಸಂಬಳ ಕೊಡ್ತಾಯಿದ್ರು.
ಹಾಂ ಹಾಂ,
ಅದ್ರದ್ದು ಕಂಟ ಅದ್ರದ್ದು ಡೀಟೇಲ್ಸ್ನ ನಿಮ್ಗೆ ಆಮೇಲೆ ಹೇಳ್ತೀನಿ.
ಸರಿ ಸರಿ.
ಈ ಟೀ ಅಂಗಡಿಗೆ ಏನಕ್ಕೆ ಬಂದೆ ಅಂತಂದರೆ, ಅಂದರೆ ಏನಾದರೂ ಸರಿ ಸ್ವಂತ ಮಾಡಬೇಕು, ಸ್ವಂತ ಉದ್ಯಮ ಏನಾದರೂ ಸರಿ ಸ್ವಂತ ಮಾಡಬೇಕು ಅಂತ ಒಬ್ಬ ಈಗ ನಮ್ಮ ಸ್ನೇಹಿತರ ಹತ್ರ ಹಿಂಗೆ ಹಂಚ್ಕೊಂಡೆ.
ಹ್ಞೂ ಹಾಂ ಹಾಂ
ಏನಾದರೂ ಏ ಏನು ಕೆ ಸ್ವಂತ ಮಾಡೋಕ್ಕೆ ಇಂಜು ತೋಟ ತೊಳೆ ತೊಳೆಯೋಕ್ಕೂ ರೆಡಿ ಇದೆಯಾ, ಒಂದು ಕೆಲಸ ಇದೆ ಮಾಡ್ತೀಯಾ ಅಂದರು. ಏನು ಅಂದರು, ಟೀ ಅಂಗಡಿ ಇಡ್ತೀಯಾ ಅಂದರು.
ಹ್ಞೂ
ಹೌದಲ್ವಾ, ಓ ಯಾವುದು ನನ್ನ ಮೇಲ್ಗಡೆ ಯಾರು ಓನರ್ ಇರಲ್ಲ, ಟೀ ಅಂಗಡಿ ಸ್ವತಂತ್ರ ಬಿಸ್ನೆಸ್ಸು, ಸ್ವಾತಂತ್ರ್ಯ ಇರುತ್ತೆ, ಆಯಿತು ಮಾಡ್ತೀನಿ ಅಂತಂದೆ.
ಹ್ಞೂ
ಅದೇ ನಮ್ಮ ಚನ್ನರಾಯಪಟ್ಟಣದಲ್ಲಿ ರೇಣುಕಾಂಬ ರಸ್ತೆಯಲ್ಲಿ ಒಂದು ಪೆಟ್ಟಿಗೆ ಅಂಗಡಿ ಖಾಲಿ ಇತ್ತು.
ಹಾಂ
ಅಲ್ಲಿ ಹೋಗಿ ಎರಡು ಸಾವಿರ ಅಡ್ವಾನ್ಸು, ಐನೂರು ರೂಪಾಯಿ ಬಾಡಿಗೆ ಮಾತಾಡಿ ಟೀ ಅಂಗಡಿ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ ಹ್ಞೂ
ನಾನು ಪ್ರಿಂಟಿಂಗ್ ಪ್ರೆಸ್ ಈ ಕೆಲಸ ಬಿಟ್ಟು ಟೀ ಅಂಗಡಿಗೆ ಬಂದೆ. ಟೀ ಅಂಗಡಿಲಿ ಏನೂ ಅನುಭವ ಇಲ್ಲ ನನಗೆ, ಏನಂದರೆ ಏನೂ ಅನುಭವ ಇಲ್ಲ, ಸ್ವಂತ ಮಾಡಬೇಕು.
ಹಾಂ ಸರಿ ಸರಿ ಅಷ್ಟೇ.
ಬಟ್ ನಾನು ಒಂದು ವಾರ ಅದನ್ನ ಓಪನ್ ಮಾಡಲಿಲ್ಲ, ಒಂದು ವಾರ ಸ್ಟಡಿ ಮಾಡಿದೆ.
ಹ್ಞೂ
ಟೀ ಕಾಫಿ ಗೊತ್ತಿಲ್ಲದವ್ರನ್ನ ಹೆಂಗೆ ಮಾಡೋದು, ಅದರ ಅನುಭವ ಇರೋ ಒಬ್ಬ ಭಟ್ರನ್ನ ಕರ್ಕೊಂಡು ಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಟೀ ಮಾಡೋದು ಹೇಗೆ ಅಂತ ನನಗೆ ಹೇಳ್ಕೊಡಿ, ನಿಮಗೆ ಎಷ್ಟು ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅವ್ರು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಅದು ಶ ಹಾಲು ಕಾಯಿಸೋದು, ಟೀ ಪುಡಿ ಯಾವುದು ಹಾಕಬೇಕು, ಎಷ್ಟು ಸಲ ಕುದಿಸ್ಬೇಕು, ಕಾಫಿ ಹೇಗೆ ಮಾಡೋದು, ಡಿಕಾಕ್ಷನ್ ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಒಂದು ವಾರ ನಿಂತ್ಕೊಂಡು ಹೇಳ್ಕೊಟ್ರು ನನಗೆ.
ಹ್ಞೂ ಹ್ಞೂ
ಒಂದು ವಾರ ನಿಂತ್ಕೊಂಡು ಹೇಳ್ಕೊಟ್ಬಿಟ್ಟು ಹೋದರು.
ಹ್ಞೂ
ಸರಿ ನಾನು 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 ಒಂದು ವಾರ ಆದಮೇಲೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆಮೇಲೆ ಇದನ್ನ ಸ ಟೀ ಅಂಗಡಿ ಅಂದರೆ ಎಲ್ಲರೂ ಟೀ ಅಂಗಡಿ ಮಾಡಿದ್ದಾರೆ, ಇದನ್ನು ಸಕ್ಸಸ್ ಮಾಡೋದು ಹೇಗೆ ಅಂತ ಅಲ್ಲಿ ಪಕ್ಕ ಪಕ್ಕದವರೆಲ್ಲ ಬರೋರು.
ಹ್ಞೂ
ಅಯ್ಯೋ ನಾ ಇದಕ್ಕಿಂತ ಮುಂಚೆ ಟೀ ನಡೆಸ್ತಾ ಇದ್ದೆ, ನನಗೆ ಇಷ್ಟು ಸಾವಿರ ಲಾಸ್ ಆಯಿತು, ನನಗೆ ಇಷ್ಟು ಲಾಸ್ ಲಾಸ್ ಆಯಿತು, ನೀನು ಬಂದೆ ಇವಾಗ ಹ್ಞೂ ಅಂತ ಹಿಂಗೆ ಹಿಂಗೆ ಹೋಗ್ತಾಯಿದ್ರು.
ಹ್ಞೂ
ಇದನ್ನು ಸಕ್ಸಸ್ ಮಾಡೋದು ಹೇಗೆ ಅಂತ ಅದೊಂದು ಯೋಚನೆ ಮಾಡಿದೆ.
ಹ್ಞೂ
ಆಮೇಲೆ ಎಲ್ಲ ಕಡೆಗಿಂತ ಬೆಲೆ ಎಷ್ಟಿದೆ ನೋಡಿದೆ. ಎಲ್ಲ ಒಂದು ಪೀಸ್, ಅವಾಗೆಲ್ಲ ಒಂದು ಪೀಸ್ ಟೀ ಒಂದೂವರೆ, ಒಂದು ಕಾಲು ಈ ಥರ ಇತ್ತು.
ಹ್ಞೂ
ನಾನು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿ.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಮಾಡಿದೆ, ಎಲ್ರಿಗಿಂತ ನಾಲ್ಕು ಆಣಿ ಎಂಟು ಆಣಿ ಕಡಿಮೆ ಇಟ್ಟೆ, ಒಂದು ಪೀಸ್ ಒಂದು ರೂಪಾಯಿ ಇಟ್ಟೆ.
ಹ್ಞೂ ಹ್ಞೂ
ಅದೇನಾಯಿತು, ನಾನು ನೀಟಾಗಿ ಹಾಲ್ಗೆ ಜಾಸ್ತಿ ನೀರು ಮಿಕ್ಸ್ ಮಾಡಿದಾಗೆ ಶುದ್ಧಿಯಿಂದ ಶುದ್ಧವಾಗಿ ಮಾಡಿ ರೇಟ್ನು ಕಡಿಮೆ ಇಟ್ಟು ಟೀ ಅಂಗಡಿ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ನೀನು ನಂಬಲ್ಲ, ಒಂದು ಒಂಬೈನೂರು ರೂಪಾಯಿ ಸಂಬಳಕ್ಕೆ ತಿಂಗಳೆಲ್ಲ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಈ ಟೀ ಅಂಗಡಿನಲ್ಲಿ ನನಗೆ ಖರ್ಚು ಕಳೆದು ಡೈಲಿ ಒಂದು ಸಾವಿರ ಉಳಿಯೋಕ್ಕೆ ಸ್ಟಾರ್ಟ್ ಆಯಿತು.
ಖರ್ಚು ಕಳೆದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಉಳಿತಾ ಇತ್ತು.
ಖರ್ಚು ಕಳೆದು ಉಳಿತಾ ಇತ್ತು,
ಹ್ಞೂ, ನಿಮ್ಮ ತಿಂಗಳ ತಿಂಗಳ ಸಂಬಳಕ್ಕಿಂತ ಜಾಸ್ತಿ ದಿನಕ್ಕೆ.
ಜಾಸ್ತಿ ಆಯಿತು ದಿನಕ್ಕೆ.
ಹಾಂ ಹಾಂ
ನನ್ನ ಕೈಲಿ ನಿಭಾಯಿಸೋಕೆ ಆಗಲಿಲ್ಲ. ಒಬ್ಬ ಹುಡುಗನ ಕೆಲಸಕ್ಕೆ ತೊಗೊಂಡೆ, ಹಾಗೂ ನಿಭಾಯಿಸೋಕೆ ಎರಡು ಇಬ್ಬರನ್ನ ತೊಗೊಂಡೆ, ಆದರೂ ನಿಭಾಯಿಸೋಕೆ ಆಯ್ತಿರಲಿಲ್ಲ.
ಹ್ಞೂ ಹಾಂ
ತುಂಬ ವ್ಯಾಪಾರ ತುಂಬ ಕ್ಲಿಕ್ ಆಯಿತು, ಚೆನ್ನಾಗಿ ವ್ಯಾಪಾರ ಆಯ್ತಾಯಿತು.
ಹಾಂ
ಟೀ ಅಂಗಡಿನಲ್ಲಿ ಒಳ್ಳೆ ಲಾಭ ಇತ್ತು, ಅಂದರೆ ಸಖತ್ ರಿಸ್ಕ್ ಇತ್ತು, ರಿಸ್ಕ್ ಜಾಸ್ತಿ ಇತ್ತು.
ಹ್ಞೂ ಹಾಂ
ಅದು ಒಂದು ಒಂದು ವರ್ಷ ನಡೆಸಿದೆ.
ಯಾವ ರೀತಿ ರಿಸ್ಕ್ ಅಂದರೆ?
ರಿಸ್ಕು ಅಂತಂದರೆ ಅವಾಗೆಲ್ಲ ಪಂಪ್ ಸ್ಟವ್,
ಹಾಂ ಹಾಂ ಹಾಂ
ಗಿರಾಕಿ ಇಲ್ಲದೆ ಇದ್ದಾಗ ಬ್ಲೋ ಬಿಡೋದು, ಗಿರಾಕಿ ಬಂದ ತಕ್ಷಣ ಪಂಪ್ ಹೊಡೆದು ಹಾಲು ಬಿಸಿ ಮಾಡಿ ಇಟ್ಕೋಬೇಕು.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಟೈಮ್ ಟು ಟೈಮ್ ಊಟ ತಿಂಡಿ ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ
ಆಮೇಲೆ ನಾನು ಯಾವುದೇ ಉದ್ಯಮ ಮಾಡಿದ್ರು ನಂದು ಮೂಲ ಹವ್ಯಾಸಕ್ಕೆ ನಾನು ಪೂರಕವಾಗಿ ನಾನು ಇಟ್ಕೊಳ್ಳೋದು.
ಹ್ಞೂ
ನನಗೆ ದಿನ ಬೆಳಗಾದ ಚಿತ್ರಗೀತೆಗಳನ್ನ ಕೇಳಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯ ಬರೀಬೇಕು, ಈ ಹಾಡು ಯಾರು ಸಾಹಿತಿ, ಇದು ಯಾವ ರಾಗವನ್ನು ಅವಲಂಬಿಸಿದೆ, ಇದು ಇದರ ನಿರ್ದೇಶಕ ಯಾರು, ಇದು ಎಷ್ಟನೇ ಇಸ್ವಿ ಬಂತು, ಅದಕ್ಕೆ ಸಂಬಂಧಪಟ್ಟಂಗೆ ನನಗೆ ಪೂರಕವಾಗಿದ್ದರೆ ನಾನು ಉದ್ಯಮ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪುರ್ಸೊತ್ತಿಲ್ಲಂಗೆ ಆಯಿತು ಅಂತಂದರೆ ಅದು ಎಷ್ಟು ಲಾಭ ಬಂದರೂ ನಾನು ಅಲ್ಲಿ ಇರಲ್ಲ
ತಲೆ ತುರ್ಸ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ.
ಇರಲ್ಲ ಆ ಥರ ಆಗೋಯ್ತದು. ಸೊ ಅದು ಒಂದು ವರ್ಷ ಮಾಡಿದೆ, ನಿಭಾಯಿಸ್ದೆ.
ಹ್ಞೂ
ನೀವು ನಾನು ಸಡನ್ನಾಗಿ ಓನರ್ ಹತ್ರ ಹೋಗಿ ಹೇಳಿದೆ, ಸರ್ ನನ್ನ ಕೈಯಲ್ಲಿ ಹೋಟ್ಲ್ ನಡ್ಸೋಕ್ಕಾಗಲ್ಲ, ಬಿಟ್ಬಿಡ್ತೀನಿ ಅಂತ.
ಹ್ಞೂ
ಅಯ್ಯೋ ನೀನು ಇಷ್ಟು ಚೆನ್ನಾಗಿರೋ ಟೀ ಅಂಗಡಿ ಬಿಡ್ತಾ ಇದ್ದೀನಿ ಅಂತಿಲ್ಲ, ನೀನು ಸಡನ್ನಾಗಿ ಬಿಟ್ಟರೆ ನಾನು ಅಡ್ವಾನ್ಸ ಕೊಡಲ್ಲ ಅಂತ ಅಂದರು. ಅವ್ರು ಬಿಟ್ಟು ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನೀವು ನಂಬಲ್ಲ, ಬಂಡವಾಳ ಸಮೇತ ಅಡ್ವಾನ್ಸ್ ಸಮೇತ ಹೋಟ್ಲ್ ಹಾಗೆ ಬಿಟ್ಟು ಹೋದೆ ನಾನು, ಬಿಟ್ಬಿಟ್ಟೆ.
ಹ್ಞೂ ಹಾಂ ಬಿಟ್ಬಿಟ್ರಿ.
ವ್ಯಾಪಾರ ಜಾಸ್ತಿಯಾಗಿ ನಿಭಾಯಿಸೋಕ್ಕಾಗದೆ, ನನ್ನ ಹವ್ಯಾಸಗಳನ್ನ ತೊಡಗಿಸ್ಕೊಳ್ಳೋಕ್ಕಾಗದೆ ಒಂದು ಬಿಟ್ಟೆ. ಇದೊಂದು ನನ್ನೊಂದು ವಿಚಿತ್ರವಾದ ಗುಣ. ನನ್ನ ಹವ್ಯಾಸಕ್ಕೆ ಧಕ್ಕೆ ಆಗೋಂಥ ಕೆಲಸ, ಹಣ ಬಂದರೂ ನನ್ನ ನಾನು ಅಲ್ಲಿ ಇರಲ್ಲ. ನನ್ನ ಮೂಲ ಹವ್ಯಾಸ ನನಗೆ ಸಿನಿಮಾ, ಸಂಗೀತ, ಸಾಹಿತ್ಯಕ್ಕೆ ನಾನು ಅಂಟ್ಕೊಂಡಿರ್ಬೇಕು, ಇಲ್ಲಾಂದರೆ ನಾನು ಆ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅಲ್ಲಿ ಒಂದು ವರ್ಷ ಮಾಡಿದೆ, ಹಣ ಸಂಪಾದನೆ ತುಂಬ ಚೆನ್ನಾಗಾಯಿತು.
ಹ್ಞೂ
ಆ ಹಣನಲ್ಲಿ ತಗೊಂಡು ಕೂಡಾಕೊಂಡು ಆಪೋಸಿಟ್ಟೇ ಆ ಟೀ ಅಂಗಡಿ ಎದುರುಗಡೆನೇ ಒಂದು ಫೈನಾನ್ಸ್ ಓಪನ್ ಮಾಡಿದೆ ನಾನೇ, ಸ್ವಂತ ಸ್ವಂತ ಒಂದು ಫೈನಾನ್ಸ್ ಓಪನ್ ಮಾಡಿದೆ.
ಹ್ಞೂ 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 ಹ್ಞೂ
ಅದು ನನ್ನ ಫೈನಾನ್ಸಲ್ಲಿ ನನಗೆ ಫ್ರೀಡಮ್ ಇತ್ತು.
ಹ್ಞೂ
ಹಣಕಾಸು ವ್ಯವಹಾರ ಆದಮೇಲೆ ನನಗೆ ಒಂದು TV ಇಟ್ಕೊಂಡಿದ್ದೆ, ಸಿನಿಮಾಗಳು ನೋಡೋದು, ಅದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ ಎಲ್ಲ ಬರ್ಕೊಳ್ಳೋದು, ವ್ಯವಹಾರನೂ ಆಯಿತು, ಸಿನಿಮಾ ಆಯಿತು, ಸಂಗೀತ ಆಯಿತು, ಸಾಹಿತ್ಯ ಆಯಿತು, ಫ್ರೀಡಮ್ ಆಯಿತು, ಖುಷಿ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅದು ಒಂದು ವಾರ ಆದಮೇಲೆ ಆ ಸಂಸ್ಥೆ ಮುಳುಗೋಯ್ತು, ಲಾಸ್ ಆಗೋಯ್ತು.
ಹ್ಞೂ ಹ್ಞೂ
ಆ ವ್ಯವಹಾರಿಕತೆ ನನ್ನಲ್ಲಿ ಬರಲಿಲ್ಲ. ವಸೂಲಿ ಮಾಡೋದು, ಆ ಕೆಟ್ಟ ಶಬ್ದಗಳಿಂದ ವಸೂಲಿ, ಅದು ಆ ಕ್ಷೇತ್ರ ಒಳ್ಳೆದಿಲ್ಲ ನನಗೆ.
ಹ್ಞೂ ಹ್ಞೂ
ಫೈನಾನ್ಸಲ್ಲಿ ಫುಲ್ ಲಾಸ್ ಆಯಿತು. ಫುಲ್ ಲಾಸ್ ಆದ ತಕ್ಷಣ ಈಗ ಇರೋ ದುಡ್ಡು ಹೋದರೆ ಪರವಾಗಿಲ್ಲ, ಇನ್ನೂ ಸಾಲಗಾರ ಆಯಿತು ಅಂತಂದರೆ ಅದನ್ನು ಬ ವಾಪಸ್ ಪಡಬೇಕು ಅಂದರೆ ಮತ್ತೆ ನಾವು ಬೇರೆ ವೃತ್ತಿ ಮಾಡಬೇಕು.
ಹ್ಞೂ
ಸೊ ಮತ್ತೆ ಈಗ ಟೀ ಅಂಗಡಿಗೂ ಬರೋಕ್ಕಾಗಲ್ಲ, ಫೈನಾನ್ಸು ನಡ್ಸೋಕ್ಕಾಗಲ್ಲ. ಮತ್ತು ಅವಾಗ ನಾನು ಆಟೋ ಡಿಪಾರ್ಟ್ಮೆಂಟಿಗೆ ಬಂದೆ.
ಹ್ಞೂ.
ಆಟೋ ಓಡಿಸಿ ಹಗಲು ರಾತ್ರಿ ಒಂದು ವರ್ಷ ಎರಡು ವರ್ಷ ಓಡಿಸಿ ಆ ಸಾಲಗಳೆಲ್ಲ ತೀರಿಸಿ ಮತ್ತೆ ಇನ್ನೊಂದು ವೃತ್ತಿ ಕಡೆ ಹೋದೆ.